ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿ ಗೊಂದಲದ ವಾತಾವರಣ ಕಾಂಗ್ರೆಸ್ನ ಸರ್ಕಾರ ಗೊಂದಲದ ವಾತಾವರಣದಲ್ಲಿ ಇವತ್ತು ರಾಜಕಾರಣವನ್ನು ಮಾಡ್ತಾ ಇದೆ ಜೊತೆಲಿ ಸರ್ಕಾರವನ್ನು ಕೂಡ ನಡೆಸ್ತಾ ಇದ್ದಾರೆ ಒಂದು ಕಡೆ ಮುಖ್ಯಮಂತ್ರಿಗಳು ಯಾರು ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಇಲ್ಲಿದ್ರೆ ಸುರ್ಜೇವಾಲಾ ಅವರ ಅಂತೇಳಿ ಅವರು ಸ್ಪಷ್ಟೀಕರಣ ಕೊಡಬೇಕಾಗಿದೆ ಯಾಕಂದ್ರೆ ಇವತ್ತು ದೆಲ್ಲಿಯಿಂದ ಬಂದಂತ ಒಬ್ಬ ಉಸ್ತುವಾರಿಗಳು ಅವರೇ ಮುಖ್ಯಮಂತ್ರಿಗಳ ತರ ಎಲ್ಲ ಎಮ್ ಎಲ್ ಎಗಳು ಕರೆಯೋದು ಮೀಟಿಂಗ್ ಮಾಡೋದು ಎಲ್ಲ ಮಂತ್ರಿಗಳು ಮಾಡೋದು ಮಂತ್ರಿಗಳು ಕರೆಯೋದು ಮೀಟಿಂಗ್ ಮಾಡೋದು ಜೊತೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಯಾವುದೇ ಕೀಮತ್ ಇಲ್ಲದಂತ ಪರಿಸ್ಥಿತಿ ಇವತ್ತಿನ ಉಸ್ತುವಾರಿಗಳು ಮಾಡ್ತಾ ಇದ್ದಾರೆ ಹಂಗಾಗಿ ಅವ್ರ ಮನಸ್ಸಿನಲ್ಲಿ ಏನಿದೆ ಏನು ಗೊತ್ತಿಲ್ಲ ನಮ್ಗಂತೂ ಯಾಕಂದ್ರೆ ಒಂದು ಕಡೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಬದಲಾವಣೆ ಆಗಬೇಕು ಅನ್ನೋಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಇಲ್ಲಿದ್ರೆ ಎಲ್ಲ ಶಾಸಕರನ್ನ ಸಚಿವರನ್ನ ಕರೆದು ಇದು ಬದಲಾವಣೆ ಆಗಬೇಕು ಅಂತ ಹೇಳಿ ಗೌಪ್ಯವಾಗಿ ಒಬ್ರಿಗೊಬ್ರು ಮಾತಾಡ್ತಾ ಇದ್ದಾರೆ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ ಸರ್ಕಾರ ಅಂತೂ ಕೋಮ ಸ್ಥಿತಿಯಲ್ಲಿದೆ ಈ ಸರ್ಕಾರ ಕೋಮ ಸತ್ತಿಲ್ಲ ಅಂದ್ರೆ ಆಕ್ಸಿಜನ್ ಇಲ್ಲಿದೆ ಆಕ್ಸಿಜನ್ ತೆಗೆದ್ರೆ ಅದು ಸರ್ಕಾರ ಬಿದ್ದೋಗುತ್ತೆ ಸರ್ಕಾರ ಸತ್ತೋಗುತ್ತೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಸರ್ಕಾರ ನಿಷ್ಕ್ರಿಯವಾಗಿ ನಿಂತಿರೋ ಕಾರಣ ಯಾವೊಬ್ಬ ಮಂತ್ರಿಗಳು ಕೆಲಸ ಮಾಡಕ್ ಆಗ್ತಾ ಇಲ್ಲ ಯಾವೊಬ್ಬ ಮಂತ್ರಿಗಳು ಅನುದಾನವನ್ನು ತಂದು ಡೆವಲಪ್ಮೆಂಟ್ ಮಾಡಕ್ ಇಲ್ಲ ಇವತ್ತು ಶಾಸಕರು ಅಸಮಾಧಾನ ಮಂತ್ರಿಗಳು ಅಸಮಾಧಾನ ಸರ್ಕಾರನೇ ಅಸಮಾಧಾನ ಸರ್ಕಾರ ಇವತ್ತು ಕೋಮಾಸಿತಿಯಲ್ಲಿರುವಂತಹ ಟೈಮ್ ಅಲ್ಲಿ ಇವತ್ತು ಆಕ್ಸಿಜನ್ ಅನ್ನಂಥದ್ದು ತೆಗೆದ್ರೆ ಸರ್ಕಾರ ಸತ್ತು ಹೋಗುತ್ತೆ ಇಂಥ ಪರಿಸ್ಥಿತಿ ಬಂದು ತಲುಪಿದೆ ಹಂಗಾಗಿ ಇವತ್ತು ಇಡೀ ರಾಜ್ಯದ ಜನರು ಈ ಸರ್ಕಾರವನ್ನು ಗೋಳತ್ಕೊಂಡಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ